ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಂದಕುಮಾರ, ನನ್ನ ಕಳವಳ ಏನು ಗೊತ್ತಾ ಗಿರಿಜಾ, ಯಾವುದಾದ್ರೂ ಕೆಟ್ಟ ಗ್ರಹ ಬಂದು ಅವ್ರ ದಾರಿ ತಪ್ಪಿಸ್ಬಿಟ್ರೆ ಅಂತ ಆತಂಕದಿಂದ ಹೇಳ್ಕೊಳ್ತಾ ಇರ್ಬೇಕಾದ್ರೆ ಗಿರಿಜಾ, ರೀ ಹಾಗೆಲ್ಲ ಏನೂ ಆಗಲ್ಲ, ನೀವು ಅಂದ್ಕೊಂಡಾಗೆ ಮದುವೆ ಮಾಡ್ತಾ ಇದ್ದೀರಾ, ನಿಮ್ಮ ಮಗ ನಿಮ್ಮನ್ನ ತಲೆ ಎತ್ತಿ ನಿಲ್ಲುವಂತೆ ಮಾಡ್ತಾನೆ, ನೋಡ್ತಾ ಇರಿ. ಆ ದೇವರೇ ನಿಮ್ಮ ಕನಸುಗಳಿಗೆ ಕೈ ಜೋಡಿಸಿರುವಾಗ ಯಾಕ್ರಿ ಕೆಟ್ಟ ಯೋಚನೆ ಎಲ್ಲ ಮಾಡ್ತಾ ಇದ್ದೀರಾ, ಈಗ ಬಂದು ಮಲ್ಕೊಳ್ಳಿ ಅಂತ ಸಮಾಧಾನ ಮಾಡ್ತಾಳೆ. ಇನ್ನು ಈ ಕಡೆ ಇಂದ್ರ, ಇದೇನು ಇವ್ರು ಇಷ್ಟೊತ್ತಾರು ಬರಲೇ ಇಲ್ವಲ್ಲ, ಅಯ್ಯೋ ದೇವ್ರೇ, ಆ ಹುಡುಗಿ ಮಾಧವನ್ ಗರ್ಲ್ ಫ್ರೆಂಡೇ ಆಗಿರ್ಲಪ್ಪ, ಅವಳ ಜೊತೆ ಮಾಧವ ಓಡೋಗ್ಲಿ, ಆಗಲೇ ಆಟಕ್ಕೊಂದು ಮಜಾ ಬರೋದು ಅಂತ ಕೆಟ್ಟದ್ದನ್ನೇ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯಕಾಂತ್ ಚಂದ್ರಕಾಂತ್ ಮನೆಗೆ ಬರ್ತಾರೆ. ಅವರು ನೋಡಿ ಇಂದ್ರ, ರೀ ಏನಾಯ್ತು, ಅವಳು ಮಾಧವನ ಗರ್ಲ್ ಫ್ರೆಂಡೇನಾ? ಹೌದು ಕಣೇ ನಿಂದ್ರ, ನೀನು ಹೇಳಿದ್ದು ನಿಜ ಅಂತ ಹೇಳಿದಾಗ, ನಾನು ಯಾವಾಗಲೂ ಇರೋದನ್ನೇ ಹೇಳ್ತೀನಪ್ಪ, ಆದರೆ ನೀವೇ ನನ್ನ ನಂಬಲ್ಲ, ನೋಡಿದ್ರಾ ಎಂಥ ಟೈಮ್ನಲ್ಲಿ ಎಂಥ ಕೆಲಸ ಮಾಡಿದ್ದೀನಿ ಅಂತ ಹೇಳಿದಾಗ ಸೂರ್ಯಕಾಂತ್, ನಿಜಕ್ಕೂ ಒಳ್ಳೆ ಕೆಲಸನೇ ಮಾಡಿದ್ಯಾ ಇಂದ್ರ ಅಂತ ಹೊಗಳ್ತಾನೆ. ಮಾಧವ ಆ ಹುಡುಗಿ ಜೊತೆ ಇರೋದು, ಅವಳ ಮೇಲೆ ಕಾಳಜಿ ತೋರಿಸೋದು, ಇದನ್ನೆಲ್ಲ ನೋಡಿದ್ರೆ ಇನ್ನೂ ಆ ಹುಡುಗಿ ಮೇಲೆ ಮನಸ್ಸಿದೆ ಅಂತ ಅನ್ಸುತ್ತೆ. ಇದನ್ನ ನಾವು ಬಳಸ್ಕೊಂಡು ಆ ನಂದನ ಮರ್ಯಾದೆನ ಮಣ್ಪಾಲ್ ಮಾಡಬೇಕು. ಇದಕ್ಕೆ ಚಂದ್ರು, ಅಣ್ಣ ನಾವೇನು ಮಾಡೋದೇ ಬೇಡ, ಮಾಧವನೆಲ್ಲ ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿದಾಗ, ಆದ್ರೂ ಚಂದ್ರು ಈ ಮಾಧವನನ್ನ ನಂಬೋಕ್ಕಾಗಲ್ಲ, ಕೇಶವನ ಥರ ಇವನಿಗೆ ಧೈರ್ಯ ಇಲ್ಲ, ಹೆದರು ಪುಕ್ಲ, ಆ ನಂದನಿಗೆ ಹೆದರಿ ಹೆದರಿ ಸಾಯ್ತಾನೆ, ನಾವು ಅವನಿಗೆ ಧೈರ್ಯ ಬರುವಂತ ಮಾಡಬೇಕು. ಇನ್ನು ಈ ಮಾತಿಗೆ ಚಂದ್ರಕಾಂತ್ ಮತ್ತು ಅವನ ಹೆಂಡತಿ ಸಾಥ್ ಕೊಡ್ತಾರೆ. ಇನ್ನು ಮಾರನೇ ದಿನ ನಂದಕುಮಾರ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಹೆಂಡತಿ ಗಿರಿಜಾ ಬಂದು, ರೀ ಇನ್ನೂ ರಾತ್ರಿ ಆಗಿರೋ ಕನಸಿನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಗಿರಿಜಾ, ಕೇಶವನ್ ಕಳಿಸಿ ಆ ಚೀಟಿ ದುಡ್ಡು ತರಿಸ್ಬೇಕು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ. ಒಂದೆರಡಲ್ಲ ಹತ್ತು ಲಕ್ಷ ರೂಪಾಯಿ, ಆ ದುಡ್ಡು ಕೈ ಸೇರೋ ತನಕ ಒಂಥರ ಕಳವಳ ಅಂತ ಹೇಳ್ತಾನೆ. ರೀ ಏನೂ ಯೋಚನೆ ಮಾಡಬೇಡಿ, ಕೇಶವ ಹೋಗಿ ಹುಷಾರಾಗಿ ದುಡ್ಡು ತರ್ತಾನೆ ಅಂತ ಹೇಳಿ ಬೀಗರು ಏನಾದರೂ ಫೋನ್ ಮಾಡಿದ್ರಾ ಅಂತ ಕೇಳ್ತಾಳೆ. ಆಗ ನಂದ ಇಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ ಬಂದು, ಅಲ್ಲ ಅತ್ತೆ ಇನ್ನೂ ಯಾಕೆ ಹೊರಟಿಲ್ಲ ಅವರು ಅಂತ ಕೇಳಿದಾಗ ಗಿರಿಜಾ, ಮೀನಾ ಅವ್ರು ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಹೊರಡಬೇಕಲ್ವನೇ, ಮನೆ ತುಂಬ ನೆಂಟರಿರ್ತಾರೆ, ಜೊತೆಗೆ ದೂರ ಊರಿನವರಿಂದ ಬರೋರು ಇರ್ತಾರೆ, ಅವ್ರನ್ನೆಲ್ಲ ಹೊರಡಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದಾಗ ಮೀನಾ, ಏನೋ ಅಪ್ಪ ಸಂಬಂಧಿಕರು ಸಂಬಂಧಿಕರು ಅಂತ ಹೇಳ್ತಾನೆ ಇದ್ದಾರೆ, ಆದರೆ ನಾವು ನೋಡೇ ಇಲ್ಲ, ಆದರೆ ಈಗ ಎಲ್ಲರೂ ಅಲ್ಲಿಗೆ ಬರ್ತಾರಲ್ಲ, ಅವರು ನೋಡಿ ಮಾತಾಡಿಸ್ಬೇಕು ಅಂತ ತುದಿಗಲ್ನಲ್ಲಿ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅಂದರೆ ಏನೇ ನಿನ್ನ ಮಾತಿನ ಅರ್ಥ, ಅವ್ರಿಗೆ ಯಾರೋ ನೆಂಟ್ರೇ ಇಲ್ಲ ಅಂತನಾ ಈಗ ಹೇಳ್ತಾ ಇದೀಯಾ ಅಂತ ಹೇಳಿದಾಗ ಮೀನಾ ಒಂಥರ ಹಾಗೆ ಅನ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ನಂದಕುಮಾರ, ಮೀನಾ ಯಾಕಮ್ಮ ಬೀಗ್ರ ಮೇಲೆ ನಿನಗಿನ್ನೂ ಅಸಮಾಧಾನನ, ನಾವು ಎಷ್ಟೊಂದ್ಸಲ ಅವರನ್ನ ಭೇಟಿ ಮಾಡಿದೀವಲ್ವಾ, ನಿನಗಿನ್ನೂ ಅವ್ರ ಮೇಲೆ ಅನುಮಾನನ, ನೋಡ್ತಾ ಇರು ಅವ್ರ ಸಂಬಂಧಿಕರು ಎಷ್ಟು ಬರ್ತಾರೆ, ಆಮೇಲೆ ನಕಾರಾತ್ಮಕವಾಗಿ ಮಾತನಾಡಬಾರ್ದು ಅಂತ ಹೇಳಿದಾಗ, ಡೀಲ್ ಮವ, ಅವ್ರ ಸಂಬಂಧಿಕರು ಬಂದ ಮೇಲೆ ನಮ್ಮ ಬೀಗ್ರ ಬಗ್ಗೆ ನಾನೇನು ಮಾತಾಡಲ್ಲಪ್ಪ ಅಂತ ಹೇಳ್ತಾಳೆ. ಇದಕ್ಕೆ ನಂದ, ಬೀಗ್ತಿಯವರು ಅವ್ರ ಸಂಬಂಧಿಕರನ್ನೆಲ್ಲ ನನಗೆ ಪರಿಚಯ ಮಾಡ್ಕೊಡ್ಬೇಕಾದ್ರೆ ಯಾರ್ಯಾರ ಸಂಬಂಧ ಹೇಗೆ ಹೇಗೆ ಅಂತ ನಾನು ಚೆನ್ನಾಗಿ ತಿಳ್ಕೊಂಡಿರ್ಬೇಕಪ್ಪ, ಯಾಕೆ ಹೇಳು, ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಆದರೆ ಎಲ್ಲರನ್ನು ಕರಿಬೇಕಲ್ವಾ ಅಂತ ಖುಷಿಯಿಂದ ಹೇಳಿದಾಗ, ಮೀನಾ ಮನಸ್ಸಲ್ಲೇ, ಮಾವ ನಿಮಗೋಸ್ಕರನೇ ಅವ್ರ ಮೇಲೆ ನಾನೊಂದು ಕಣ್ಣಿಟ್ಟಿರೋದು, ಆದರೆ ನಾಳೆ ದಿನ ನನ್ನ ಅನುಮಾನನೇ ನಿಜ ಆಗಿ ಅವರಿಗೆ ಸಂಬಂಧಿಕರು ಯಾರೂ ಇಲ್ಲ ಅಂತ ನಿಮಗೆ ಗೊತ್ತಾದರೆ ನೀವು ಅದನ್ನು ಹ್ಯಾಗೆ ತಗೋತೀರಾ ಅನ್ನೋದೇ ನನಗೆ ಆತಂಕ ಆಗ್ತಾ ಇದೆ. ದೇವರೇ, ನನ್ನ ಅನುಮಾನ ಸುಳ್ಳಾಗಿರ್ಲಪ್ಪ ಅಂತ ಬೇಡ್ಕೋತಾಳೆ. ಇನ್ನು ಈ ಕಡೆ ವೀಣಾ, ಏ ಲಾವಣ್ಯ, ಒಡವೆ ಬಾಕ್ಸ್ ಎಲ್ಲ ತಗೊಂಡ್ಯಾ ಅಂತ ಕೇಳಿದಾಗ, ಹಾ ಅಮ್ಮ ತಗೊಂಡೆ ಅಂತ ಹೇಳ್ತಾಳೆ. ಪ್ರಿಯಾ, ನೀನು ದೇವ್ರಿಗೆ ದೀಪ ಹಚ್ಚು ಅಂತ ಹೇಳಿದ್ಯಾ, ಅದನ್ನು ಮಾಡ್ದ್ಯಾ ಅಂತ ಕೇಳಿದಾಗ ಪ್ರಿಯಾ, ಅಮ್ಮ ಆ ದೇವ್ರು ನಮ್ಮನ್ನು ಕೈ ಬಿಡಲ್ಲ ಅಲ್ವಾ ಅಂತ ಹೆದರಿಕೆಯಿಂದ ಹೇಳ್ತಾ, ಮದುವೆ ಅಂತ ಮನಸ್ಸು ತುಂಬ ಸಂಭ್ರಮ ಪಡೋದಕ್ಕೆ ಆಗ್ತಾನೆ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಎಲ್ಲಿ ನೀವು ಕಟ್ಟಿರೋ ಸುಳ್ಳಿನ ಗೋಡೆ ಬೀಳುತ್ತೆ ಅಂತ ನನಗೆ ಭಯ ಆಗ್ತಾ ಇದೆಯಮ್ಮ ಅಂತ ಹೇಳಿದಾಗ ಅಮ್ಮ, ತಮ್ಮ ತಾಯೇ, ಮದುವೆ ಹೆಣ್ಣು ಕಣೆ ನೀನು, ಮದುವೆಯಾಗಿ ಗಂಡನ ಮನೇಲಿ ನಿನ್ನ ಸ್ಥಾನ ಗಟ್ಟಿ ಮಾಡಿಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿದ್ರೆ ಹೇಳಿದಾಗ ತಂಗಿ ಲಾವಣ್ಯ, ಅಕ್ಕ ನೀನೇನು ಟೆನ್ಷನ್ ಮಾಡ್ಕೋಬೇಡ ಕಣೆ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾಳೆ. ಪುನಃ ಅಪ್ಪ ಬಂದು, ಮಗಳೇ ನೀನು ಯೋಚನೆ ಮಾಡದೇ ಇರೋ ಮಟ್ಟಿಗೆ ಈ ಮದುವೆ ನಡೆಯುತ್ತೆ, ನೀನು ಆರಾಮಾಗಿರು ಅಂತ ಹೇಳ್ತಾ, ಎಲ್ಲ ರೆಡಿ ಇದೆ ತಾನೇ, ಹೊರಡ್ಬೋದಾ ಅಂತ ಹೇಳಿದಾಗ ವೀಣಾ ಮಗಳಿಗೆ, ಏ ಲಾವಣ್ಯ ನೀನೆಲ್ಲ ಎತ್ತಿಟ್ಕೊಂಡಿದೀಯಾ, ಆಮೇಲೆ ಅಲ್ಲೋದ್ಮೇಲೆ ಅಮ್ಮ ಇದಿಲ್ಲ ಅದಿಲ್ಲ ಅಂತ ರಾಗ ಹೇಳಿಬೇಡ ಅಂತ ಹೇಳ್ತಾಳೆ. ಆಯ್ತಮ್ಮ ಎಲ್ಲ ಎತ್ತಿಟ್ಕೊಂಡಿದ್ದೀನಿ ಅಂತ ಲಾವಣ್ಯ ಹೇಳ್ತಾಳೆ. ಹೆಂಡತಿ ವೀಣಾ, ರೀ ಬೀಗ್ರಕ್ಕೊಂದು ಫೋನ್ ಮಾಡಿ ಅಂತ ಗಂಡನ ಕೈಲಿ ಹೇಳಿದಾಗ ಗಂಡ ಚೌಲ್ಟ್ರಿಗೆ ಹೊರಡ್ತಾ ಇದ್ದೀವಿ, ನೀವು ರೆಡಿ ತಾನೆ ಅಂತ ನಂದಕುಮಾರನಿಗೆ ಫೋನ್ ಮಾಡಿ ಹೇಳ್ತಾನೆ. ಇದಕ್ಕೆ ನಂದಕುಮಾರ, ಹೌದು ನಾವು ಇನ್ನೇನು ಹೊರಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ಬೀಗ್ರೆ ನೀವು ಒಂದು ಗಂಟೆ ಬಿಟ್ಟು ಹೊರಡಿ, ಯಾಕಂದ್ರೆ ನಿಮ್ಮನ್ನ ಸ್ವಾಗತ ಮಾಡುವುದಕ್ಕೆ ನಾವು ಎಲ್ಲ ರೆಡಿ ಮಾಡ್ಕೋಬೇಕಲ್ವಾ ಅಂತ ಪರಮೇಶ್ ಹೇಳಿದಾಗ ನಂದಕುಮಾರ ಆಯ್ತು ಅಂತ ಹೇಳ್ತಾನೆ. ಪರಮೇಶ್ ಹೇಳಿದ ಮಾತನ್ನೇ ನಂದಕುಮಾರ ಹೆಂಡತಿಗೆ ಹೇಳಿದಾಗ, ಸರಿರಿ ನಾವೆಲ್ಲ ಎತ್ತಿಟ್ಕೊಂಡಿದ್ದೀವಿ, ನೀವು ಯಾವಾಗ ಹೊರಡಬೇಕು ಅಂತ ಹೇಳಿದ್ರೆ ಆವಾಗ ಹೊರಡೋಣ ಅಂತ ಹೇಳ್ತಾಳೆ. ಆಗ ನಂದಕುಮಾರ ಖುಷಿಯಿಂದ, ಈಗಲಾರು ನನಗೊಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಡ್ತೀಯಾ ಅಂತ ಹೆಂಡ್ತಿನ ಕೇಳ್ತಾನೆ. ಆಗ ಹೆಂಡ್ತಿ, ನಿಮ್ಗೆ ಯಾರಾದರೂ ಕಾಫಿ ಬೇಕಾ ಅಂತ ಕೇಳಿದಾಗ ಕೇಶವ ನನಗೆ ಬೇಕು ಅಂತ ಹೇಳ್ತಾನೆ. ಇನ್ನು ಈ ಕಡೆ ಪರಮೇಶ್, ಬೇಗ ಹೊರಟು ಬಿಡೋಣ, ತಡ ಮಾಡೋದು ಬೇಡ ಅಂತ ಹೇಳಿದಾಗ ವೀಣಾ, ಹೌದು ರೀ ಸಾಲ್ಗಾರರು ಉಡ್ಕೊಂಡು ಇಲ್ಲಿಗೂ ಬಂದ್ಬಿಟ್ರೆ ಕಷ್ಟ ಅಂತ ಹೇಳಿದಾಗ ಪ್ರಿಯಾ ಇನ್ನಷ್ಟು ಗಾಬರಿಗೊಳ್ಳುತ್ತಾಳೆ. ಅಪ್ಪ ಮಗಳಿಗೆ ಸಮಾಧಾನ ಮಾಡಿ ಚೌಟ್ರಿಗೆ ಕರ್ಕೊಂಡು ಬರ್ತಾನೆ. ಪ್ರಿಯಾಗೆ ಮದುಮಗಳ ಥರ ರೆಡಿ ಮಾಡಿ, ಅಮ್ಮ ವೀಣಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮಗಳೇ ಅಂತ ಹೇಳಿ, ಆದರೂ ಆ ರಿಸೆಪ್ಷನ್ ಸೀರೆ ನನಗೊಂಚೂರು ಉಡಿಸ್ಲಿಲ್ಲ, ಬರೀ ಹನ್ನೆರಡೇ ಸಾವಿರ, ಎಲ್ಲ ಮೀನಾ ಮತ್ತೆ ಅಮೂಲ್ಯ ಮಾಡಿದ ಕೆಲಸ, ಅವರಿಬ್ಬರು ನನ್ನ ಕೈ ಸಿಕ್ಕರೆ ಅವ್ರನ್ನ ಬಟ್ಟೆ ಥರ ಒಗೆದು ಒಣಗಾಕ್ಬಿಡ್ಬೇಕು ಅಂತ ಬೈಕೋತಾಳೆ. ಇದಕ್ಕೆ ಮಗಳು ಲಾವಣ್ಯ, ಇರ್ಲಿ ಬಿಡಮ್ಮ, ನಮ್ಮಕ್ಕ ಯಾವುದೇ ಹಾಕೊಂಡ್ರು ಚೆನ್ನಾಗೇ ಕಾಣಿಸ್ತಾಳೆ, ಈಗ ಯಾಕೆ ಆ ವಿಷಯ ಅಂತ ಹೇಳಿದಾಗ, ಏ ಸುಮ್ಮನೆ ಇರೇ, ಜೀವನದಲ್ಲಿ ಯಾವಾಗಲೂ ದುಬಾರಿ ಸೀರೆ ತಗೊಳಕ್ಕಾಗುತ್ತಾ, ಈ ಮದುವೆ ಟೈಮ್ನಲ್ಲೇ ತಗೊಳಕ್ಕಾಗೋದು ಅಂತ ಖುಷಿಯಿಂದ ಮಾತಾಡ್ತಾ ಇರ್ಬೇಕಾದ್ರೆ ಪ್ರಿಯಾ ಮಾತ್ರ ಸಪ್ಪೆ ಮುಖ ಮಾಡ್ಕೊಂಡೇ ಇರ್ತಾಳೆ. ಇವಳನ್ನ ನೋಡಿ ವೀಣಾ, ಪ್ರಿಯಾ ಯಾಕಮ್ಮ ಸಪ್ಪೆಯಾಗಿದೀಯಾ ಅಂತ ಕೇಳಿದಾಗ, ಅಮ್ಮ ಈ ಮದುವೆ ನಡೆಯುತ್ತಲ್ವಮ್ಮ ಅಂತ ಕೇಳ್ತಾಳೆ. ಇದಕ್ಕೆ ವೀಣಾ, ಅಯ್ಯೋ ದೇವ್ರೇ, ಯಾಕೆ ನಿನಗೆ ಈ ಅನುಮಾನ ಹೋಗ್ತಾ ಇಲ್ಲ, ಈಗ ನಿನ್ನ ಪ್ರಕಾರ ಏನು ತೊಂದರೆ ಆಗ್ಬೋದು ಅಂತ ಕೇಳಿದಾಗ ಪ್ರಿಯಾ, ಏನೋ ಅಮ್ಮ ಗೊತ್ತಿಲ್ಲ, ನೀವು ಸುಳ್ಳು ಹೇಳಿದ್ದೀರಾ ಅಂತ ಅವ್ರಿಗೆ ಗೊತ್ತಾಗಿ ಅದರಿಂದ ನನ್ನ ಜೀವನ ಹಾಳಾಗ್ಬೋದು ಅಂತ ಟೆನ್ಷನಲ್ಲಿ ಅಂತ ಹೇಳಿದಾಗ, ಈಗ ನಾವು ಅವರಿಗೆ ಸುಳ್ಳು ಹೇಳಿದ್ದೀವಿ ಅಂತ ಹೇಗೆ ಗೊತ್ತಾಗುತ್ತೆ, ನೀನು ಹೋಗಿ ಹೇಳ್ತೀಯಾ ಅಂತ ಅಮ್ಮ ಕೇಳಿದಾಗ, ನಾನು ಹೇಳಲ್ಲಮ್ಮ, ಸುಳ್ಳು ಅನ್ನೋದು ಸೆರಗಲ್ ಕಟ್ಕೊಂಡಿರೋ ಕೆಂಡದ ಥರ, ಎಷ್ಟು ದಿನ ಅಂತ ಮುಚ್ಚಿಡಕ್ಕಾಗುತ್ತೆ ಅಂತ ಭಯದಲ್ಲಿ ಹೇಳಿದಾಗ ವೀಣಾ ವೀಣಾ ಮಾತ್ರ ತಾನು ಮಾಡ್ತಾ ಇರೋದೇ ಸರಿ ಅಂತ ವಾದಿಸ್ತಾಳೆ. ಪ್ರಿಯಾ ಈ ಮದುವೆ ಆಗುತ್ತೋ ಇಲ್ವೋ ಅಂತ ಭಯದಲ್ಲಿ ತನಗಾಗ್ತಿರೋ ಟೆನ್ಷನ್ ಹೇಳ್ಕೊಂಡಾಗ ಅಮ್ಮ ವೀಣಾ ಮಾತ್ರ ಸತ್ಯವಂತರಿಗೆಲ್ಲ ಇದು ಕಾಲ ಅಲ್ಲಮ್ಮ ಅಂತ ಹೇಳಿ ತನ್ನನ್ನ ತಾನು ಸಮರ್ಥಿಸಿಕೊಳ್ಳುತ್ತಾ, ಮಗಳೇ ಈ ಭಯದಲ್ಲಿ ನೀನೇ ಎಲ್ಲಿ ಬೀಗ್ರ ಹತ್ರ ಹೇಳ್ಬಿಡ್ತೀಯ ಅಂತ ಅನ್ನಿಸ್ತಾ ಇದೆ ನನಗೆ, ದಯವಿಟ್ಟು ಇಷ್ಟೊಂದು ಗಾಬರಿ ಆಗ್ಬೇಡ್ವೆ ಅಂತ ಬೇಡ್ಕೊಂಡಾಗ ಪ್ರಿಯಾ ಇನ್ನಷ್ಟು ಗಾಬರಿ ಆಗುತ್ತಾಳೆ. ಇದಕ್ಕೆ ತಂಗಿ ಲಾವಣ್ಯ, ಹೌದು ಕಣಿಯಕ್ಕ ಎಲ್ಲ ಸರಿಯಾಗಿ ಆಗುತ್ತೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾಳೆ. ಪ್ರಿಯಾ ಗಾಬರಿಯಿಂದಿರೋದನ್ನ ನೋಡಿ ಅಮ್ಮ ಮಗಳಿಬ್ರು ಅವಳನ್ನ ನಗಿಸುವುದಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಲಾವಣ್ಯ ಭಾವನ ಹೆಸರು ಅಂತ ಅಂತಿದ್ದಾಗೆ ಪ್ರಿಯಾ ಸ್ಮೈಲ್ ಕೊಡ್ತಾಳೆ. ಇನ್ನು ಈ ಕಡೆ ಪರಮೇಶ್ ಮದುವೆಗೆ ಬಂದ ಗೆಸ್ಟ್ಗಳನ್ನೆಲ್ಲ welcome ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಸಾಲ ಕೊಟ್ಟಿರುವ ಕೂಡ ಬರ್ತಾನೆ. ಆಗ ಪರಮೇಶ್ ಅವನು ನೋಡಿ ಶಾಕ್ ಆದಾಗ, ಏನಪ್ಪಾ ಸಾಲ ಕೊಟ್ಟಿರೋದೆಲ್ಲ ಮರ್ತು ಬಿಟ್ಟಿಯಾ? ಪಕ್ಕದ ಮನೆಯವನು ಹೇಳ್ದ ಚೌಲ್ಟ್ರಿ ಹತ್ರ ಹೋದ್ರೆ ಸಿಗ್ತಾನೆ ಅಂತ, ಏನ್ ಜನ್ಮನೋ ನಿಂದು ಅಂತ ಬೈಯೋದಕ್ಕೆ ಶುರು ಮಾಡ್ಕೋತಾನೆ. ಪರಮೇಶ್, ಅಣ್ಣ ನಿಮ್ ದುಡ್ಡು ಖಂಡಿತ ಕೊಟ್ಟೆ ಕೊಡ್ತೀನಿ, ಆದ್ರೆ ಇವತ್ತಲ್ಲ, ಇವತ್ತು ನನ್ನ ಮಗಳು ಮದ್ವೆ, ಅವಳು ಮದ್ವೆ ಮುಗಿದ ತಕ್ಷಣ ಕೊಡ್ತೀನಿ ಅಂತ ಕನ್ವಿನ್ಸ್ ಮಾಡ್ಕೋತಾನೆ. ಸಾಲ ಕೊಟ್ಟಿರೋನು ಜೋರಾಗಿ ಕಿರ್ಚಾಡ್ತಾ, ಏನೋ ಸಬ್ಬಿನ ಥರ ಮಾತಾಡ್ತಾ ಇದೀಯಾ ಅಂತ ಕೂಗಾಡೋದಕ್ಕೆಲ್ಲ ಶುರು ಮಾಡಿದಾಗ, ಅಣ್ಣ ಮದುವೆ ಅಂತ ಕೈಯೆಲ್ಲ ಖಾಲಿಯಾಗೋಗಿದೆ, ದುಡ್ಡು ಕೊಟ್ಟೆ ಬಿಡ್ತೀನಿ ಅಲ್ವಾ, ಅಲ್ಪ ಸ್ವಲ್ಪ ಸಂಬಂಧಿಕರು ಇದ್ದಾರೆ, ಅವ್ರ ಮುಂದೆ ಮರ್ಯಾದೆ ಕಳಿಬೇಡ ಅಣ್ಣ ಅಂತ ಪರಮೇಶ್ ಬೇಡಿಕೊಳ್ತಾ ಇರ್ತಾನೆ. ಇನ್ನು ಅಷ್ಟರಲ್ಲೇ ಹೆಂಡತಿ ವೀಣಾ ಬರ್ತಾಳೆ. ಅಣ್ಣ ಯಾಕೆ ಇಲ್ಲಿಗೆ ಬರಕ್ ಹೋದ್ರಿ, ಇವತ್ತು ನಮ್ಮ ಮಗಳು ಮದುವೆ, ನೀವು ಹೀಗೆಲ್ಲ ಮಾಡಿದ್ರೆ ನಮ್ಗೆ ತುಂಬಾ ತೊಂದರೆ ಆಗುತ್ತೆ ಅಣ್ಣ ಅಂತ ಕೇಳ್ಕೊತಾಳೆ. ಇದಕ್ಕವನು, ತೊಂದರೆ ಯಾರಿಗಮ್ಮ, ಯಾರ್ಗ್ ಯಾರು ಕೊಡ್ತಾ ಇರೋದು ಅಂತ ಬಾಯಿ ಬಂದಾಗೆ ಬೈತಾನೆ. ಪುನಃ ವೀಣಾ, ಅಣ್ಣ ನಾವು ತುಂಬ ಕಷ್ಟಪಟ್ಟು ಮದುವೆ ಮಾಡ್ತಾ ಇದ್ದೀವಿ, ಈಗ ಕೈ ಖಾಲಿಯಾಗಿ ಹೋಗಿದೆ, ಸ್ವಲ್ಪ ಸಮಯ ಕೊಡಿ ಅಂತ ಬೇಡ್ಕೋತಾಳೆ. ಆದ್ರೆ ಅವನು ಅದಕ್ಕೆ ಒಪ್ಪೋದೇ ಇಲ್ಲ. ಇನ್ನು ಇದನ್ನೆಲ್ಲ ನೋಡ್ತಾ ಇದ್ದ ಮಗಳು ಲಾವಣ್ಯ ಇಲ್ಲಿ ನಡೀತಾ ಇರೋದನ್ನ ಅಕ್ಕನಿಗೆ ಹೋಗಿ ಹೇಳ್ ಹೇಳ್ತಾಳೆ. ಪ್ರಿಯಾ, ಯಾಕೆ ಲಾವಣ್ಯ ಇಷ್ಟೊಂದು ಟೆನ್ಷನ್ ಓಡ್ ಬರ್ತಾ ಇದೀಯಾ ಅಂತ ಕೇಳಿದಾಗ ಲಾವಣ್ಯ, ಅಕ್ಕ ಚೌಲ್ಟ್ರಿ ಹತ್ರ ಸಾಲ್ ಕೊಟ್ಟಿರೋ ಒಬ್ಬ ಬಂದು ಜಗಳ ಮಾಡ್ತಾ ಇದ್ದಾನೆ ಕಣೆ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಪ್ರಿಯಾ ಇನ್ನಷ್ಟು ಗಾಬರಿಗೊಳ್ತಾಳೆ. ಪ್ರಿಯಾ ಅಳ್ತಾ, ಅಯ್ಯೋ ದೇವ್ರೆ, ಇನ್ನೇನು ಗಂಡಿನ ಮನೆಯವರೆಲ್ಲ ಬಂದ್ಬಿಡ್ತಾರೆ, ಈ ಟೈಮ್ನಲ್ಲಿ ಇವರು ಗಲಾಟೆ ಮಾಡ್ತಾ ಇದ್ದಾರೆ, ಎಲ್ಲ ಮುಗೀತು ಅಂತ ಹೇಳಿದಾಗ ಲಾವಣ್ಯ, ಅಕ್ಕ ಅಳ್ಬೇಡ ಕಣೆ, ಅಪ್ಪ ಅಮ್ಮ ಅವರನ್ನ ಒಪ್ಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಇಲ್ಲ ಕಣೆ, ಈ ಮದುವೆ ಆಗ್ಬಾರ್ದು ಅಂತ ನಾನು ಹಣೆ ಬರದಲ್ಲಿ ಬರ್ದಿದೆ, ನನ್ನ ಜಾತಕನೇ ಸರಿ ಇಲ್ಲ ಅಪ್ಪ, ಅಪ್ಪ ಅಮ್ಮ ಎಷ್ಟೇ ಕಷ್ಟಪಟ್ಟರು ಈ ಮದುವೆ ಆಗ್ತಾ ಇಲ್ಲ ಅನ್ನೋದು ನನಗೆ ಅರ್ಥ ಆಗೋಯ್ತು ಅಂತ ಹೇಳ್ಬೇಕು ಹೇಳ್ತಾ ಇರ್ಬೇಕಾದ್ರೆ ಲಾವಣ್ಯ, ಯಾಕೆ ಅಕ್ಕ ಏನೇನು ಅನ್ಕೋತಾ ಇದೆಯಾ, ಭಾವ ತುಂಬಾನೇ ಒಳ್ಳೆಯವರು, ಅವ್ರು ನಿನ್ನನ್ನು ಇಷ್ಟಪಟ್ಟಿಲ್ವಾ ಅಂತ ಹೇಳ್ತಾಳೆ. ಇದು ಪ್ರಿಯಾ, ನಾನು ಈಗಲೇ ಮಾಧವ ಅವರಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಮಾಧವನಿಗೆ ಕೇಶವ ಹಾಡ ಹಾಡ್ಕೊಂಡು ರೆಡಿ ಮಾಡ್ತಾ ಇರಬೇಕಾದ್ರೆ ಕೇಶವ, ಅವತ್ತು ಅವ್ರು ನಿಮ್ಮನ್ನ ಅಳಿಯಂದ್ರ ಅಳಿಯಂದ್ರು ಅಂತ ಕರೆದಿದ್ದು, ಆ ಹುಡುಗಿ ನಿನ್ನ ಭಾವ ಅಂತ ಕರೆದಿದ್ದು ಎಲ್ಲ ನಾ ಕೇಳಿಸ್ಕೊಂಡೆ ಅಣ್ಣ ಅಂತ ಅಣ್ಣನನ್ನ ರೇಗಿಸ್ತಾ ಇರ್ತಾನೆ. ಇದಕ್ಕೆ ಮಾಧವ ತುಂಬ ಖುಷಿಯಿಂದ ಇರ್ತಾನೆ. ಅಣ್ಣ ಈಗಲೇ ಹೇಗಿದ್ಯಾ, ಇನ್ನು ಚೌಲ್ಟ್ರಿ ಕಾಲಿಟ್ಟು ಅತ್ತಿಗೆ ನೋಡ್ತಾ ಇದ್ದಾಗೆ ನಿನ್ ಕಾಲೇ ನಿಲ್ಲಲ್ಲ ಅಲ್ವೇನೋ, ಅಂದ್ರೆ ನಿನ್ ಕಾಲು ಸರಿ ಹೋಗ್ಬಿಡುತ್ತೆ, ಏನೋ ಒಂದು ಮಿಸ್ಸಿಂಗ್ ಅಣ್ಣ ಅಂತ ಹೇಳಿದಾಗ ಮಾಧವ ಏನು ಅಂತ ಕೇಳ್ತಾನೆ. ಅದು ಒಳ್ಳೆ ಬೆಣ್ಣೆ ಮುದ್ದೆ ಥರ ಕಾಣಿಸ್ತಾ ಇದೆಯಾ, ದೃಷ್ಟಿ ಬಟ್ಟು ಮಿಸ್ಸಿಂಗ್ ಅಂತ ಹೇಳ್ತಾ ಅಣ್ಣನನ್ನ ರೇಗಿಸ್ತಾನೆ. ಮಾಧವ ಕೇಶವ ಬ್ಯಾಗೆಲ್ಲ ಪ್ಯಾಕ್ ಆಗಿದೆ ಅಂತ ಹೇಳಿದಾಗ, ಅಣ್ಣ ನಾನು ನಿನಗೆ ದೃಷ್ಟಿ ಇಟ್ಟೆ, ಬೆಣ್ಣೆ ಮುದ್ದೆ ಅಂತ ಕರೆದೆ, ಆದ್ರೆ ನೀನ್ ಏನು ಹೇಳ್ತಾ ಇರೋದು? ಹ್ಮ್ ಅರ್ಥ ಆಯ್ತು ಬಿಡು, ಇನ್ನು ಎಷ್ಟೊತ್ತು ನಿನ್ ಕೆಟ್ಟ ಮುಖ ನೋಡ್ಕೊಂಡಿರೋದು, ಮದ್ವೆ ಮಂಟಪ ಕರ್ಕೊಂಡು ಹೋಗು, ನನ್ನ ಹುಡುಗಿ ಮುಖನ ನೋಡ್ಬೇಕು ಅಂತ ತಾನೇ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದೀಯಾ ಅಂತ ಹೇಳ್ತಾನೆ. ನಿನ್ನ ಈ ಕಡೆ ಲಾವಣ್ಯ ಅಕ್ಕ ಏನು ಭಾವನಿಗ ಯಾಕೆ ಅಂತ ಶಾಕಲ್ಲಿ ಕೇಳಿದಾಗ ಪ್ರಿಯಾ, ಇಲ್ಲಿ ನಡೀತಾ ಇರೋದನ್ನ ಹೇಳ್ಬಿಡ್ತೀನಿ ಅಷ್ಟೇ, ಅಲ್ಲ ಅಲ್ಲಿ ಅಪ್ಪ ಅಮ್ಮ ಸುಳ್ಳು ಹೇಳೋದನ್ನೆಲ್ಲ ಹೇಳ್ಬಿಡ್ತೀನಿ, ಇದ್ದಿದ್ದನ್ನ ಇದ್ದಾಗೆ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೋತಾರೆ, ನನ್ನ ಕೈ ಬಿಡಬೇಡಿ ಅಂತ ನಾನು ಬೇಡ್ಕೋತೀನಿ ಅಂತ ಹೇಳ್ತಾ ಫೋನ್ ಮಾಡೋದಕ್ಕೆ ಫೋನ್ ತಗೋತಾಳೆ. ಆದರೆ ಇದನ್ನ ಲಾವಣ್ಯ ತಡಿತಾಳೆ. ಪುನಃ ಪ್ರಿಯಾ ಅದಕ್ಕೊಪ್ಪದೆ ಸತ್ಯನ ಹೇಳ್ಕೊ ಹೇಳುವುದಕ್ಕೆ ಪ್ರಿಯಾ ಮುಂದಾಗುತ್ತಾಳೆ. ಇನ್ನು ಈ ಕಡೆ ಕೇಶವ ಅಣ್ಣನ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ, ಅಲ್ಲಿ ನೋಡು ನೆನೆದವರ ಫೋನ್ನಲ್ಲಿ ನೂರು ವರ್ಷ ಆಯ್ಸಿ ಇವರಿಗೆ, ರಿಸೀವ್ ಮಾಡು ಅಂತ ರೇಗಿಸ್ತಾ ಇರ್ಬೇಕಾದ್ರೆ, ಮಾಧವ ನೀನು ಇಲ್ಲೇ ಕೂತಿರ್ತೀಯ ಅಂತ ಕೇಳ್ತಾನೆ. ಇದು ಕೇಶವ, ನಾನು ಏನೂ ಹೇಳಲ್ಲ, ನೀನೇ ಅರ್ಥ ಮಾಡ್ಕೋ ಅಂತ ಹೇಳಿದಾಗ ಮಾಧವ ಅವನನ್ನ ಒಂಥರ ನೋಡ್ತಾನೆ. ಆಗ ಮಾಧವ ಕಾಲ್ ರಿಸೀವ್ ಮಾಡಿದಾಗ ಪ್ರಿಯ ಅಳ್ತಾ ಇರುವುದನ್ನು ಕೇಳಿ ಮಾಧವ, ಪ್ರಿಯಾ ಏನಾಯಿತು ಅಂತ ಕೇಳ್ತಾನೆ. ರೀ ಏನೇ ಸಮಸ್ಯೆ ಆದರೂ ನೀವು ನನ್ನ ಜೊತೆ ಇರ್ತೀರಾ ಅಲ್ವಾ, ಸಮಸ್ಯೆನಾ ಏನಾಯ್ತು ಹೇಳು ಅಂತ ಕೇಳಿದಾಗ ಇನ್ನು ಮಾಧವ ಈ ರೀತಿ ಮಾತಾಡುತ್ತಿರೋದನ್ನು ಕೇಳಿ ಕೇಶವ, ಯಾಕಣ್ಣ ಏನಾಯಿತು ಅಂತ ಕೇಳ್ತಾನೆ. ಆಗ ಮಾಧವ ಪ್ರಿಯಾ ಹೇಳಿದ್ದನ್ನೇ ಹೇಳಿದಾಗ ಕೇಶವ, ಅಷ್ಟೇ ತಾನೇ, ಏನೇ ಬಂದರೂ ನಾನು ನಿನ್ನ ಕೈ ಬಿಡಲ್ಲ ಅಂತ ಹೇಳು ಅಂತ ಅಣ್ಣನಿಗೆ ಹೇಳ್ಕೊಡ್ತಾನೆ. ಆಗ ಮಾಧವ ಪ್ರಿಯಾ ಪ್ರಿಯಾಗೆ ನಾನು ಏನೇ ಆದರೂ ನಿನ್ನ ಕೈ ಬಿಡಲ್ಲ, ಇಷ್ಟಕ್ಕೂ ಏನಾಯಿತು ಅಂತ ಹೇಳಿದಾಗ ಪ್ರಿಯಾ ಸತ್ಯನ ಹೇಳೋದಕ್ಕೆ ಶುರು ಮಾಡೋಷ್ಟರಲ್ಲೇ ಅಮ್ಮ ವೀಣಾ ಬಂದು ಫೋನ್ ಕಿತ್ಕೊಂಡು ಒಂದು ಹೊಡಿತಾಳೆ. ಈ ಕಡೆ ಮಾಧವ, ಅಯ್ಯೋ ಕಾಲೇ ಕಟ್ಟಾಗೋಯ್ತು ಕಣೋ, ಪ್ರಿಯಾ ಅವರು ಬೇರೆ ತುಂಬ ಟೆನ್ಷನಲ್ಲಿದ್ರು ಅಂತ ಕೇಶವನಿಗೆ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಾಲ ಕೊಡುವವನು ಪರಮೇಶ್ಗೆ ಹೊಡೆದೇ ಬಿಡ್ತಾನೆ. ಪರಮೇಶ್ ಕೂಡ ಅವನ ಮೇಲೆ ಜಗಳಕ್ಕೆ ಹೊರಟಾಗ ಮಗಳು ಲಾವಣ್ಯ, ಅಪ್ಪ ಬೀಗರು ಮನೆಯವ್ರು ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಇನ್ನು ಇದನ್ನೆಲ್ಲ ನಂದಕುಮಾರನ ಫ್ಯಾಮಿಲಿ ನೋಡೇ ಬಿಡ್ತಾರೆ.